ಹೊಸದಾಗಿ ಏನು ನಾವು ಇವಾಗ ಪ್ರಾರಂಭ ಮಾಡ್ತಾ ಇದ್ದೀವಿ ಕೋಮುಲ್ ಅಂತ ಹೇಳ್ಬಿಟ್ಟು, ಕೋಮುಲ್ ಕಡೆಯಿಂದ ಒಂದು ವಿನೂತನವಾದ ಒಂದು ಉತ್ಪನ್ನವನ್ನ ಇವತ್ತು ಮಾರುಕಟ್ಟೆಗೆ ನಾವು ಪರಿಚಯ ಮಾಡ್ತಾ ಇದ್ದೀವಿ. ಮಾವಿನ ಹಣ್ಣಿನ ಲಸ್ಸಿ ಮತ್ತೆ ಇನ್ನೊಂದು ಸ್ಟ್ರಾಬೆರಿ ಲಸ್ಸಿ. ಇವೆರಡರದ್ದು ವಿಶಿಷ್ಟ ಗುಣ ಏನು ಅಂದ್ರೆ, ವಿಶೇಷತೆ ಏನು ಅಂದ್ರೆ, ಇದು ಎಲ್ಲಾ ರೀತಿಯ ನಂದಿನಿ ಫ್ಲೇವರ್ಡ್ ಮಿಲ್ಕ್ಸ್ ತರ ಅಲ್ಲ. ಇದರಲ್ಲಿ ನಾವು ಪ್ರೋಬಯೋಟಿಕ್ಸ್ ನ ಆಡ್ ಮಾಡಿದೀವಿ. ಪ್ರೋಬಯೋಟಿಕ್ಸ್ ಬಗ್ಗೆ ನಿಮ್ಗೆ ಮಾಹಿತಿ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ನಮ್ ಗಟ್ಟಲ್ಲಿ ಟ್ರಿಲಿಯನ್ ಗಟ್ಟಲೆ, ಕೋಟಿಗಟ್ಟಲೆ ಬ್ಯಾಕ್ಟೀರಿಯಾಗಳು, ಕಮೆನ್ಸಾಲ್ಸ್ ಬ್ಯಾಕ್ಟೀರಿಯಾಗಳು ಇರತ್ತೆ. ಆ ಬ್ಯಾಕ್ಟೀರಿಯಾಗಳು ನಮ್ಮ ಒಂದು ಇಂಟೆಸ್ಟೈನ್, ಕನ್ನಡದಲ್ಲಿ ಏನ್ ಹೇಳ್ತಾರೆ, ಕರುಳಿನಲ್ಲಿ ಬಹಳ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂತ ಬ್ಯಾಕ್ಟೀರಿಯಾಗಳದು. ಅದರಿಂದ ನಮ್ಗೆ ಇಮ್ಯುನಿಟಿ ಜಾಸ್ತಿ ಆಗುತ್ತೆ, ಅಬ್ಸಾರ್ಪ್ಷನ್ ಜಾಸ್ತಿ ಇರುತ್ತೆ, ವಿಟಮಿನ್ಸ್, ಮಿನರಲ್ಸ್, ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಏನ್ ಕರಿತೀವಿ ಆಹಾರದಲ್ಲಿರುತ್ತೆ, ಅದನ್ನೆಲ್ಲ ಅಬ್ಸರ್ವ್ ಮಾಡೋದಕ್ಕೆ ಆ ಒಂದು ಬ್ಯಾಕ್ಟೀರಿಯಾಗಳು ಸಹಾಯ ಮಾಡುತ್ತೆ. ಈ ಬ್ಯಾಕ್ಟೀರಿಯಾಗಳು ನಾರ್ಮಲಿ ಮನುಷ್ಯನ ಕರುಳಿನಲ್ಲಿ ಇರತ್ತೆ. ಆದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಯಾವಾಗ ನಾವು ಇಂಟೇಕ್ ಕಮ್ಮಿ ಮಾಡ್ಕೊಂಡಾಗ ಅಥವಾ ಒಂದು ಅತಿಸಾರ ಕಾಯಿಲೆಗಳಂತ ಏನ್ ಕರಿತೀವಿ, ವಾಂತಿ ಭೇದಿ ಆದಂತ ಸಂದರ್ಭದಲ್ಲಿ ಇರ್ಬೋದು, ಅಥವಾ ಆಂಟಿಬಯೋಟಿಕ್ಸ್ ಜಾಸ್ತಿ ಕನ್ಸ್ಯೂಮ್ ಮಾಡ್ತಾರೆ ಕೆಲವೊಬ್ರು ಪೇಷಂಟ್ಸ್, ಆ ಸಂದರ್ಭದಲ್ಲಿ ಈ ರೀತಿಯ ಬ್ಯಾಕ್ಟೀರಿಯಾಗಳು ನಾಶ ಆಗತ್ತೆ ಕರುಳಿನಲ್ಲಿ. ಆ ಸಂದರ್ಭದಲ್ಲಿ ಈ ಒಂದು ಪ್ರೋಬಯೋಟಿಕ್ ಅವಶ್ಯಕತೆ ನಮ್ಗೆ ಬರುತ್ತೆ. ಹಾಗಾಗಿ ಡೈಲಿ ಇಂಟೇಕ್ ಮಾಡೋದ್ರಿಂದನೂ ಕೂಡ ಈ ಒಂದು ನಾವು ಏನು ಗಟ್ ಬ್ಯಾಕ್ಟೀರಿಯಾ ಅಂತ ಕರಿತೀವಿ, ಅದನ್ನ ರಿಪ್ಲೆನಿಶ್ ಮಾಡೋದ್ರಲ್ಲಿ ಇದು ಸಹಾಯ ಮಾಡುತ್ತೆ. ಆದ್ರಿಂದ ನಾನು ವೈಯಕ್ತಿಕವಾಗಿ ಮತ್ತು ನಮ್ಮ ಸಂಸ್ಥೆಯ ಪರವಾಗಿ ಗ್ರಾಹಕರಲ್ಲಿ ಏನ್ ಕೇಳ್ಕೊಂತೀನಿ ಅಂದ್ರೆ, ಈ ಒಂದು ಪ್ರಾಡಕ್ಟ್ ನ ಹೆಚ್ಚಿನ ರೀತಿಯಲ್ಲಿ ಉಪಯೋಗವನ್ನ ಪಡ್ಕೊಳ್ಳಿ. ಕಾರಣ, ಈಗ ಸಮ್ಮರ್ ಬೇಸಿಗೆ ಸ್ಟಾರ್ಟ್ ಆಗ್ತಾ ಇದೆ, ಬೇಸಿಗೆಯ ಝಳ ಜಾಸ್ತಿ ಆಗ್ತಾ ಇದೆ. ಎಷ್ಟೋ ಸಾರಿ ನಾವು ನೀರನ್ನೇ ಕೂಡ ಕುಡಿಯೋದನ್ನ ಮರ್ತಿರ್ತೀವಿ, ಡಿಹೈಡ್ರೇಷನ್ಗೆ ಒಳಗಾಗ್ತೀವಿ, ಹೀಟ್ ಸ್ಟ್ರೋಕ್ಸ್ಗೆ ಒಳಗಾಗ್ತೀವಿ. ಅಂತ ಸಂದರ್ಭದಲ್ಲಿ ಈ ಒಂದು ಫ್ಲೇವರ್ಡ್ ಅಂತ ಕರೆಯಲ್ಲ ನಾನು ಇದನ್ನ, ನ್ಯಾಚುರಲ್ ಮ್ಯಾಂಗೋ ಪಲ್ಪ್ ಯೂಸ್ ಮಾಡಿಕೊಂಡು ತಯಾರು ಮಾಡ್ತಕ್ಕಂಥ ಒಂದು ಮಾವಿನ ಲಸ್ಸಿ ಮತ್ತು ನ್ಯಾಚುರಲ್ ಫ್ರೂಟ್ ಉಪಯೋಗಿಸ್ಕೊಂಡು, ಸ್ಟ್ರಾಬೆರಿಯನ್ನ ಉಪಯೋಗಿಸ್ಕೊಂಡು ತಯಾರು ಮಾಡಿರ್ತಕ್ಕಂಥ ಸ್ಟ್ರಾಬೆರಿ ಲಸ್ಸಿ. ಇದನ್ನ ಕುಡಿಯೋದ್ರಿಂದ ಒಂದು ಡಿಹೈಡ್ರೇಷನ್ ಅನ್ನ ಪ್ರಿವೆಂಟ್ ಮಾಡ್ಬೋದು, ಗಟ್ ಬ್ಯಾಕ್ಟೀರಿಯಾನ ಹೆಚ್ಚಿಗೆ ಮಾಡ್ಕೋಬಹುದು, ಅದರಿಂದ ನಿಮ್ಮ ಅಬ್ಸಾರ್ಪ್ಷನ್ ಕೆಪಾಸಿಟಿ ಇನ್ಕ್ರೀಸ್ ಆಗುತ್ತೆ, ಮತ್ತೆ ಇಮ್ಯುನಿಟಿ ಬೆಟರ್ ಆಗುತ್ತೆ. ಇವ್ರು ಹೇಳ್ದಾಗೆ ಜೀರ್ಣ ಶಕ್ತಿ ಚೆನ್ನಾಗ್ ಆಗತ್ತೆ, ಮತ್ತೆ ಮಿನರಲ್ಸು, ನ್ಯೂಟ್ರಿಯೆಂಟ್ಸು, ವಿಟಮಿನ್ಸು ವೇಸ್ಟ್ ಆಗಿ ಹೋಗೋದು ಗಟ್ಟಲ್ಲಿ ಬಾಡಿಗೆ ವಾಪಸ್ ಬರುತ್ತೆ. ಸೊ ಇದೆಲ್ಲ ಅನುಕೂಲಗಳಿರೋದ್ರಿಂದ ಅತಿ ಹೆಚ್ಚಿನ ರೀತಿನಲ್ಲಿ ಗ್ರಾಹಕರು ಇದರ ಉಪಯೋಗವನ್ನ ಪಡ್ಕೋಬೇಕು ಮತ್ತು ಈ ಒಂದು ನಮ್ಮ ಉದ್ದಿಮೆಯನ್ನ ಪ್ರೋತ್ಸಾಹ ಮಾಡ್ಬೇಕು ಅಂತ ನಾನು ಕೇಳ್ಕೊತೀನಿ.